ಮಕ್ಳಿಬ್ರು ಮದ್ವೆ ಮುಗಿಸಿ ತನ್ನ ಗಂಡ ಪ್ರಮೋದ್ನ ಫೋಟೋದೆದುರು ನಿಂತ ನಿವೇದನಾಳ ಮುಖದಲ್ಲಿ ಯಾವ ಭಾವವೂ ಕಾಣಿಸ್ಲಿಲ್ಲ. ಕೆಲ ಕ್ಷಣಗಳು ನಿರ್ಭಾವುಕವಾಗಿ ನಿಂತವಳು ಕೊನೆಗೊಂದು ಸಣ್ಣ ನಿಟ್ಟುಸಿರು ಬಿಟ್ಟು ತನ್ನ ರೂಮ್ಗೆ ಹೋಗ್ತಾಳೆ. ಮಾಡೋಕೆ ಯಾವ ಕೆಲ್ಸಗಳು ಇರ್ಲಿಲ್ಲ. ಕೆಲ್ಸ ಇದ್ರೂ ಮಾಡೋ ಮನಸ್ಸೇ ಅವಳಿಗೆ ಇರ್ಲಿಲ್ಲ. ತೀರಾ ದೊಡ್ಡ ಮನೆ ಅಲ್ದಿದ್ರು ಎರಡು ರೂಮಿನ ಆ ಮನೇಲಿ ಒಂಟಿತನ ಕಾಡೋಕೆ ಶುರುವಾಗಿತ್ತು ನಿವೇದನಾಳಿಗೆ. ಮಕ್ಳು ಮನೇಲಿದ್ದಾಗ ಪ್ರತಿಯೊಂದಕ್ಕೂ ಅಮ್ಮ ಅಮ್ಮ ಅಂತ ಅವಳ ಹಿಂದೆಯೇ ಓಡಾಡ್ತಾ ಇದ್ರು. ಕೆಲಸದ ಆಯಾಸ ಒತ್ತಡ ಎಷ್ಟೇ ಇದ್ರೂ ಮಕ್ಕಳ ಕೆಲಸಗಳನ್ನ ಮಾಡೋವಾಗ ಒಂದ್ ರೀತಿಯ ನೆಮ್ಮದಿ ಇರ್ತಾ ಇತ್ತು ಅವಳಿಗೆ. ಮಕ್ಕಳನ್ನ ಇನ್ನಿಲ್ದಂತೆ ಹಚ್ಕೊಂಡಿದ್ದ ನಿವೇದನಾಳಿಗೆ ಅದೇ ಮಕ್ಕಳು ತನ್ನನ್ನ ಆರಾಮಾಗಿ ಬಿಟ್ಟು ಹೋದಾಗ ರೆಕ್ಕೆ ಬಲಿತ ಹಕ್ಕಿಗಳ ಕತೆ ನೆನಪಾಗಿತ್ತು. ಮಂಚದ ಮೇಲೆ ಮಲಗಿದ ನಿವೇದನ ತನ್ನ ಹಿಂದಿನ ಜೀವನದ ಬಗ್ಗೆ ಯೋಚಿಸೋಕೆ ಆರಂಭಿಸೋ ಹೊತ್ತಿಗೆ ಅವಳ ಸಹೋದ್ಯೋಗಿ ಅನುಪಮಾಳ ಕರೆ ಬಂದಿತ್ತು. ಹೇಳು ಅನು ಅಂತ ಸತ್ವವಿಲ್ಲದ ಧನಿಲಿ ಕೇಳೋ ನಿವೇದನಾಗೆ, ಅನು ಯಾಕಿಷ್ಟು ಬೇಸರ ನಿವಿ, ಯಾವತ್ತಿದ್ರೂ ಮಕ್ಳು ಮದ್ವೆ ಆಗಿ ಹೋಗ್ಲೇಬೇಕಿತ್ತು. ಅದ್ರಲ್ಲೂ ಹೆಣ್ಮಕ್ಳು ಹೆಚ್ಚು ದಿನ ನಮ್ ಜೊತೆಗೆ ಇರೋಕೆ ಸಾಧ್ಯನಾ? ಇದಕ್ಕೆಲ್ಲ ನೀನು ಇಷ್ಟು ಬೇಸರ ಮಾಡ್ಕೊಂಡ್ರೆ ಹೇಗೆ? ಚಿಯರ್ ಅಪ್ ನಿವಿ ಅಂತ ಹೇಳ್ತಾಳೆ. ಆಗ ನಿವೇದನ, ಮಕ್ಳಿಗೆ ಮದ್ವೆ ಆಯ್ತು ಅನ್ನೋ ಬೇಸರ ಇಲ್ಲ ಅನು, ಯಾವತ್ತಿದ್ರೂ ಅವರಿಗೆ ಮದ್ವೆ ಮಾಡ್ತಾ ಇದ್ದೆ. ಬಟ್ ನನ್ ಮಕ್ಳು ಭಾವನೆಗಳೇ ಇಲ್ದೆ ಬೆಳೆದ್ಬಿಟ್ರ. ಇಪ್ಪತ್ ವರ್ಷ ಅವರನ್ನ ಸಾಕಿದ್ದು ನಾನು, ಆದ್ರೂ ಅವರು ಗುಣದಲ್ಲಿ ಅವರ ಅಪ್ಪನನ್ನೇ ಹೋಲಿ ಬಿಟ್ರಲ್ಲ. ಪ್ರಮೋದ್ನ ಹಾಗೆ ಇವರಿಗೂ ಯಾವ ಭಾವನೆಗಳು ಅರ್ಥವೇ ಆಗ್ಲಿಲ್ವಲ್ಲ ಅನ್ನೋ ಬೇಸರ ಅಷ್ಟೆ. ಹೋಗ್ಲಿ ಬಿಡು, ಒಟ್ನಲ್ಲಿ ನನ್ ಮಕ್ಳು ಚೆನ್ನಾಗಿದ್ರೆ ಸಾಕು. ಪ್ರತಿದಿನ ದೇವ್ರಲ್ಲಿ ಅವರ ಒಳಿತಿನ ಬಗ್ಗೆಯೇ ಕೇಳೋದು ನಾನು ಎಂದು ಬೇಸರದಲ್ಲೇ ಹೇಳ್ತಾಳೆ ನಿವೇದನ. ನಿವೇದನಾಳ ಮಾತುಗಳನ್ನ ಕೇಳಿದ ಅನು, ಮತ್ತೆ ಮದ್ವೆಗೆ ಬಂದ ನೆಂಟ್ರೆಲ್ಲ ಹೋದ್ರ ನಿವಿ, ನಾಳೆ ಕಾಲೇಜಿಗೆ ಬರ್ತೀಯ ತಾನೇ ಅಂತ ಕೇಳಿದ್ರೆ, ನೆಂಟ್ರು ಅಂತ ಹೇಳೋಕೆ ಯಾರಿದ್ದಾರೆ ಅನು, ನನ್ ಅಪ್ಪ ಅಮ್ಮ ಅಣ್ಣ ಅತ್ಗೆ ಅಕ್ಕ ಭಾವ ಎಲ್ರೂ ಮದ್ವೆಗ್ ಬಂದು ಗಿಫ್ಟ್ ಕೊಟ್ಟು ಊಟ ಮುಗಿಸಿ ಹೋದ್ರು. ಇನ್ನು ಪ್ರಮೋದ್ನ ಅಪ್ಪ ಅಮ್ಮ ಅಣ್ಣ ತಮ್ದಿರು ಕೂಡ ಅದನ್ನೇ ಮಾಡಿದ್ದು. ನಾನೀಗ ಒಬ್ಳೇ ಇದ್ದೀನಿ, ಹಾಗೆ ನಾಳೆ ಕಾಲೇಜ್ಗೆ ಬರ್ತೀನಿ, ಮಕ್ಕಳೊಡನೆ ಬರೆದ್ರೆ ಮನದ ನೋವು ಸ್ವಲ್ಪ ಕಡಿಮೆ ಆಗತ್ತೆ ಎಂದು ಕರೆ ಕಟ್ ಮಾಡಿ ನಾಳೆ ಪಾಠ ಮಾಡ್ಬೇಕಿರೋ ನೋಟ್ಸ್ನ ರೆಡಿ ಮಾಡ್ಕೊಳ್ತಾಳೆ ನಿವೇದನ. ಹಾಯ್ ಸೌರಭ್, ಫೈನಲಿ ಬಂದ್ಯಾ? ನಿನ್ನ ಅಮ್ಮ ಅಪ್ಪಾಜಿ ಬೆಂಗಳೂರಿಗೆ ಬರೋಕೆ ಒಪ್ಗೆ ಕೊಟ್ರಾ ಎಂದ ತನ್ನ ಗೆಳೆಯ ಅಕ್ಷಯ್ಗೆ ಲಘು ಅಪ್ಪುಗೆ ನೀಡಿದ ಸೌರಭ್, ಹ್ಞೂ.
ಕೊನೆಗೂ ಬಿಟ್ರು ಅಕ್ಷಯ್. ಅವರು ಬಿಡ್ಲಿಲ್ಲ ಅಂದ್ರೂ ನಾನೇ ಹಠ ಮಾಡಿ ಬರ್ತಾ ಇದ್ದೆ. ನನಗಂತೂ ಒಂದ್ಸಲ ಅಲ್ಲಿಂದ ಆಚೆಗ್ ಬಂದ್ರೆ ಸಾಕಾಗಿ ಹೋಗಿತ್ತು. ಯಾವಾಗ ನೋಡಿದ್ರು ಮದ್ವೆ ಆಗು ಮದ್ವೆ ಆಗು ಅಂತ ಪ್ರಾಣ ತಿಂತಾರೆ. ವಾರಕ್ಕೊಂದ್ ಹುಡ್ಗಿ ಫೋಟೋ ತೋರ್ಸಿ ಚಂದ ಇದ್ದಾಳ, ಮದ್ವೆ ಮಾತುಕತೆ ಆಡೋಣ ಅಂತ ಕೇಳ್ತಾರೆ. ನಂಗೂ ಎಲ್ಲಾ ಹುಡ್ಗಿರ ಫೋಟೋಸ್ ನೋಡಿ ನೋಡಿ ರಿಜೆಕ್ಟ್ ಮಾಡಿ ಮಾಡಿ ಸಾಕಾಗಿತ್ತು. ಅದಕ್ಕೆ ಈ ಕೆಲ್ಸದ ನೆಪ ಮಾಡ್ಕೊಂಡು ಊರ್ ಬಿಟ್ಟು ಬಂದೆ ಅಂತ ಹೇಳ್ತಾನೆ ಸೌರಭ್. ಅವನನ್ನೇ ಅಡಿಯಿಂದ ಮುಡಿವರೆಗೆ ದಿಟ್ಟಿಸಿ ನೋಡೋ ಅಕ್ಷಯ್, ನಾನೊಂದ್ ಮಾತ್ ಕೇಳಿದ್ರೆ ತಪ್ಪು ತಿಳಿಯಲ್ಲ ಅಲ್ವಾ ಅಂತ ಕೇಳ್ತಾನೆ. ಮೊದ್ಲು ಕೇಳು, ತಪ್ಪು ಒಪ್ಪಿನ ಪ್ರಶ್ನೆ ಆಮೇಲೆ ಅನ್ನೋ ಸೌರಭ್ಗೆ ನೀನು ನಿಜಕ್ಕೂ ಗಂಡ್ಸೇನಾ ಅಂತ ಕೇಳ್ತಾನೆ ಅಕ್ಷಯ್. ಅವನ ಪ್ರಶ್ನೆಗೆ ಸೌರಭ್ ಕೋಪದಿಂದ ಹುಬ್ಬು ಬೆಸೆದ್ ಕೂಡ್ಲೆ, ತಪ್ಪು ತಿಳಿಬೇಡ ಸೌರಭ್, ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ ಮೂವತ್ತೆರಡು ವರ್ಷ ಆದ್ರೂ ನಿಂಗೆ ಮದ್ವೆ ಮೇಲೆ, ಹುಡ್ಗಿರ್ ಮೇಲೆ, ಸಾಂಸಾರಿಕ ಜೀವನದ ಮೇಲೆ ಆಸಕ್ತಿಯೇ ಇಲ್ವಲ್ಲ, ಅಥವಾ ನಿಂಗೆ ಹೆಣ್ಮಕ್ಳ ಮೇಲೆ ಇಲ್ಲದ ಇಂಟ್ರೆಸ್ಟ್ ಗಂಡ್ಮಕ್ಳು ಮೇಲೇನಾದ್ರೂ ಇದ್ಯಾ ಹೇಗೆ? ಈಗಂತೂ ಸಲಿಂಗ ಕಾಮ, ಸಲಿಂಗಿಗಳ ಮದ್ವೆ ಎಲ್ಲವೂ ಕಾಮನ್ ಆಗಿದೆ. ಜನ ಕೂಡ ಸ್ವಲ್ಪ ವಿಶಾಲವಾಗಿ ಯೋಚನೆ ಮಾಡ್ತಾ ಇದ್ದಾರೆ. ಹಾಗೇನಾದ್ರು ಇದ್ರೆ ನೇರವಾಗಿ ಹೇಳ್ಬಿಡು, ನಾನೇ ನಿನ್ ಮನೆಯವ್ರ ಹತ್ರ ಮಾತಾಡ್ತೀನಿ ಅನ್ನೋ ಅಕ್ಷಯ್ನ ಹೊಟ್ಟೆಗೆ ಪುಟ್ಟ ಗುದ್ದು ಕೊಡೋ ಸೌರಭ್, ಅಪ್ಪ ಗುರುವೇ, ನೀನು ಹಾಗೆಲ್ಲ ಯೋಚನೆ ಮಾಡ್ಬೇಡ, ನಾನು ಪಕ್ಕಾ ಗಂಡ್ಸೆ, ನಂಗೂ ಹುಡ್ಗಿರ್ ಮೇಲೆ ಇಂಟ್ರೆಸ್ಟ್ ಇರೋದು, ಬಟ್ ನಾನು ಇಷ್ಟಪಡೋ ಗುಣಗಳಿರೋ ಹುಡ್ಗಿ ಸಿಗೋವರೆಗೂ ಮದ್ವೆ ಆಗಲ್ಲ ಅಷ್ಟೇ ಅಂತ ಹೇಳ್ತಾನೆ ಸೌರಭ್. ಸೌರಭ್ ಮಾತ್ಗಳನ್ನ ಕೇಳಿ ನಿಟ್ಟಿಸಿರು ಬಿಟ್ಟ ಅಕ್ಷಯ್, ಅದ್ಯಾವಾಗ ನಿನ್ನ ಕನ್ಸಿನ ಕನ್ಯೆ ಸಿಗ್ತಾಳೆ ನಾನು ನೋಡ್ತೀನಿ, ಈಗ ಊಟ ಮಾಡು ಬಾ, ನಾಳೆ ಮೊದ್ಲು ಕಾಲೇಜಿಗೆ ಹೋಗಿ ಕೆಲ್ಸಕ್ಕೆ ಜಾಯಿನ್ ಆಗು, ನಂತರ ಮನೆ ಹುಡ್ಕಿದ್ರೆ ಆಯ್ತು, ನಮ್ಮೊಂದಿಗೆ ಇರು ಅಂದ್ರೂ ನೀನು ಕೇಳಲ್ಲ, ಒಬ್ನೇ ಇರ್ಬೇಕು ಅಂತ ಹಠ ಮಾಡ್ತೀಯ ಅಂದಾಗ ಅದೆಲ್ಲ ಚಂದ ಇರಲ್ಲ ಅಕ್ಷಯ್, ನಿಂಗೆ ಅಂತ ಹೆಂಡತಿ ಮಕ್ಳು ಇರೋವಾಗ ನಾನು ನಿಮ್ ಜೊತೆಗೆ ಇರೋದು ಅಷ್ಟು ಸರಿ ಬರಲ್ಲ, ಆಗೊಮ್ಮೆ ಈಗೊಮ್ಮೆ ಮನೆಗ್ ಬಂದು ನಿಮ್ಮೆಲ್ರನ್ನೂ ಮಾತಾಡಿಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ ಸೌರಭ್. ಊಟದ ನಂತರ ತನಗೆ ಕೊಟ್ಟ ರೂಮಲ್ಲಿ ಮಲಗಿದ ಸೌರಭ್, ನನ್ನ ಮನಸ್ಸಿನ ಭಾವನೆಗಳು ಯಾರಿಗೂ ಅರ್ಥವೇ ಆಗಲ್ಲ ಅಂದ್ರೆ ನಾನು ಏನ್ ಮಾಡ್ಲಿ, ನನ್ನ ಹೆಂಡತಿ ಆಗೋ ಹೆಣ್ಣು ಹೀಗೆ ಇರ್ಬೇಕು ಅನ್ನೋ ಕಲ್ಪನೆ ನನಗೆ ಇರ್ಬಾರ್ದಾ? ಆ ಕಲ್ಪನೆಯ ಹೆಣ್ಣನ್ನ ಹತ್ತು ವರ್ಷಗಳ ಹಿಂದೆಯೇ ನಾನು ನೋಡಿದೀನಿ, ಆದ್ರೆ ಆಗ ಅವಳು ನನ್ನಿಂದ ಜಸ್ಟ್ ಮಿಸ್ ಆಗ್ಬಿಟ್ಲು. ಗೆಳೆಯರ ಜೊತೆಗೆ ಮಂಡ್ಯ ಪ್ರವಾಸಕ್ಕೆ ಹೋದಾಗ ಆ ಹುಡ್ಗಿನ ನೋಡಿದ್ದೆ ನಾನು. ಅದೇನೋ ಗೊತ್ತಿಲ್ಲ, ಆ ಹುಡ್ಗಿಯನ್ನ ಕಂಡ ನಂತರ ಬೇರೆ ಯಾವ ಹೆಣ್ಣು ಮನಸ್ಸಿಗೆ ಹಿಡಿಸ್ಲೇ ಇಲ್ಲ. ಈ ಬದುಕಿಗೆ ಜೊತೆಗಾತಿಯಾಗಿ ಅವಳೇ ಬೇಕು ಅಂತ ಮನಸ್ಸು ಹಠ ಹಿಡ್ದಿದೆ. ಅದ್ ಎಲ್ಲಿದ್ದಾಳೋ, ಯಾವಾಗ ನನ್ನೆದುರು ಬರ್ತಾಳೋ ಎಂದು ತನ್ನಲ್ಲೇ ಮಾತಾಡ್ತಾ ನಿದ್ರೆಗೆ ಜಾರ್ತಾನೆ ಸೌರಭ್. ಇತ್ತ ಬೆಂಗಳೂರಿಗೆ ಬಂದಿಳಿದ ಸೌಜನ್ಯ ಮತ್ತೆ ಅವಳ ಗೆಳತಿಯರಾದ ರೇಖಾ, ಭಾಗ್ಯ, ಸುಮಾರನ್ನ ಕರ್ಕೊಂಡು ಹೋಗೋಕೆ ಬಂದಿದ್ದ ಸುಮಾಳ ಅಕ್ಕ ಲತಾ ಮಂಡ್ಯದಿಂದ ಬೆಂಗಳೂರಿಗೆ ಬರೋ ಅಷ್ಟರಲ್ಲಿ ಆಯಾಸ ಆಯ್ತಾ, ನೀವೆಲ್ಲ ಟ್ರೈನಲ್ಲಿ ಬಂದಿದ್ರೆ ಅನುಕೂಲ ಆಗ್ತಾ ಇತ್ತು. ಈಗ ನಾವಿರೋ ರೂಮಿಗೆ ಹೋಗೋಣ, ಊಟ ಮಾಡಿ ರೆಸ್ಟ್ ಮಾಡಿ, ಬೆಳಗ್ಗೆ ನನ್ನ ಜೊತೆಗೆ ನೀವು ಗಾರ್ಮೆಂಟ್ಸ್ಗೆ ಬನ್ನಿ. ಮೊದಲು ಸೂಪರ್ವೈಸರ್ ಮತ್ತೆ ಮ್ಯಾನೇಜರ್ನ ನೋಡಿ ಮಾತಾಡಿ ನಾಳೆಯಿಂದ ಕೆಲ್ಸಕ್ಕೆ ಬರ್ತೀವಿ ಅಂತ ಹೇಳಿ ವಾಪಸ್ ಬಂದು ಮನೆ ಹುಡ್ಕೋಣ. ನೀವು ನಾಲ್ಕು ಜನ ಒಂದೇ ರೂಮಲ್ಲಿ ಇರಬಹುದು ಅಲ್ವಾ ಅಂದಾಗ ಅವರೆಲ್ಲರೂ ಕೂಡ ಒಪ್ಕೋತಾರೆ. ಹಾಗೆ ಲತಾ ಮತ್ತೆ ಅವಳ ಮೂವರು ಗೆಳತಿರಿದ್ದ ರೂಮಿಗೆ ಬಂದು ಸ್ನಾನ ಮತ್ತೆ ನಿತ್ಯ ಕರ್ಮಗಳನ್ನ ಮುಗಿಸಿ ಅವರು ಕೊಟ್ಟ ಊಟ ಮಾಡಿದ ಸೌಜನ್ಯ ಮತ್ತೆ ಅವಳ ಗೆಳತಿಯರು ಬಸ್ಸಿನ ಪ್ರಯಾಣದ ಆಯಾಸಕ್ಕೆ ನಿದ್ರೆಗೆ ಜಾರ್ತಾರೆ. ಇತ್ತ ಗುಡ್ ಮಾರ್ನಿಂಗ್ ಪ್ರಗತಿ ಎಂದು ತನ್ನ ಮಡದಿಯ ಫೋಟೋಗೆ ನಗುತ್ತಾ ವಿಶ್ ಮಾಡಿದ ನಿರಂಜನ್ ನಿತ್ಯ ಕರ್ಮಗಳನ್ನ ಮುಗಿಸಿ ಜಾಗಿಂಗ್ಗೆ ಹೊರಡ್ತಾನೆ. ಪ್ರತಿದಿನ ಒಂದೂವರೆ ಗಂಟೆ ಜಾಗಿಂಗ್ ಮತ್ತೆ ವ್ಯಾಯಾಮ ಮಾಡೋದು ನಿರಂಜನ್ಗೆ ಅಭ್ಯಾಸ. ಹಾಗೆ ಜಾಗಿಂಗ್ ಮಾಡ್ತಾ ಪಾರ್ಕ್ಗೆ ಹೋಗಿ ತನ್ನ ಪರಿಚಯಸ್ಥರನ್ನ ಮಾತಾಡಿಸಿ ಅಲ್ಲೇ ಒಂದೆರಡು ಸಣ್ಣ ಪುಟ್ಟ ವ್ಯಾಯಾಮ ಮಾಡಿ ಮನೆಗ್ ಬರೋ ಹೊತ್ತಿಗೆ ಅವನಿಗೆ ಕಾಫಿ ಜೊತೆಗೆ ನ್ಯೂಸ್ ಪೇಪರ್ ಕೊಡ್ತಾನೆ ಅವನ ಮನೆಯ ಅಡ್ಗೆ ಭಟ್ಟ ಜೈರಾಮ್. ಅಡ್ಗೆ ಭಟ್ಟ ಅನ್ನೋದ್ಕಿಂತ ನಿರಂಜನ್ಗೆ ಗೆಳೆಯ, ಹಿತೈಷಿ, ಅವನ ಮನೆಯ ಮೇಲ್ವಿಚಾರಕ ಅಂದ್ರೆ ಸರಿಯೇನೋ. ಯಾಕಂದ್ರೆ ನಿರಂಜನ್ ಮತ್ತೆ ಜೈರಾಮ್ ಇಬ್ರು ಅಷ್ಟು ಆತ್ಮೀಯರು. ಜೈರಾಮ್ ಕೂಡ ನಿರಂಜನ್ನಂತೆ ವಿಧುರ. ಕಾಫಿ ಕುಡ್ದು ಪೇಪರ್ ಓದಿದ ನಿರಂಜನ್ ರೆಡಿ ಆಗೋಕೆ ತನ್ನ ರೂಮಿಗೆ ಹೋದ್ರೆ ಅಡುಗೆ ಕಡೆ ಗಮನ ಕೊಡ್ತಾನೆ ಜೈರಾಮ್. ಒಂಬತ್ ಗಂಟೆ ಹೊತ್ತಿಗೆ ರೆಡಿಯಾಗಿ ಬಂದ ನಿರಂಜನ್ ಬಿಸಿ ಬಿಸಿ ಉಪ್ಪಿಟ್ಟು ತಿಂದು ಹೋಗ್ ಬರ್ತೀನಿ ಜೈರಾಮ್, ಟೇಕ್ ಕೇರ್ ಅಂತ ಹೇಳಿದ್ರೆ ನಗ್ತಾ ಅವನನ್ನ ಕೆಲ್ಸಕ್ಕೆ ಕಳ್ಸಿದ ಜೈರಾಮ್ ಅವನ ಕಾರು ಗೇಟ್ ದಾಟೋವರೆಗೂ ಕಾದಿದ್ದು ನಿರಂಜನ್ ಹೋದದ್ದು ಖಾತ್ರಿ ಆದ ಕೂಡ್ಲೆ ಅರ್ಧಂಬರ್ಧಂ ಬಟ್ಟೆ ತೊಟ್ಟಿದ್ದ ಹೆಣ್ಮಕ್ಳ ಹಸಿ ಬಿಸಿ ದೃಶ್ಯಗಳಿದ್ದ ವಾರಪತ್ರಿಕೆ ನೋಡ್ತಾ ಕೂರ್ತಾನೆ. ಇತ್ತ ಕಾಲೇಜ್ಗೆ ಬಂದ ನಿವೇದನ, ಎಕ್ಸ್ಕ್ಯೂಸ್ ಮಿ ಸರ್, ನನ್ನನ್ನ ಬರೋಕ್ ಹೇಳಿದ್ರಂತೆ ಅಂತ ಹೇಳ್ದ ನಿವೇದನಾಳ ದನಿಗೆ ತಲೆ ಎತ್ತಿ ಅವಳನ್ನೇ ಅಪಾದ ಮಸ್ತಕ ನೋಡೋ ಪ್ರಾಂಶುಪಾಲ ಗಿರಿಧರ್, ಬನ್ನಿ ಬನ್ನಿ ನಿವೇದನ, ನೀವು ಇವತ್ತು ಬರಲ್ವೇನೋ ಅನ್ಕೊಂಡಿದ್ದೆ, ನಿನ್ನೆ ಅಷ್ಟೇ ಮಕ್ಳ ಮದ್ವೆ ಮಾಡಿದೀರಾ, ಅಂದ್ಹಾಗೆ ಇನ್ಮೇಲೆ ನೀವು ಒಂಟಿಯಾಗಿ ಇರ್ಬೇಕು ಅಲ್ವಾ ಅಂದ್ರೆ ಅವನನ್ನೇ ಬಿರುಸಾಗಿ ನೋಡೋ ನಿವೇದನ, ನನ್ನನ್ನ ಯಾಕ್ ಕರ್ದಿದ್ದು ಹೇಳಿದ್ರೆ ಉತ್ತಮ ಸರ್, ನಾನೀಗ ಫಸ್ಟ್ ಪಿ ಯು ಸಿಗೆ ಕ್ಲಾಸ್ ತೆಗೆದುಕೊಳ್ಬೇಕು ಎಂದು ಒರಟಾಗಿ ಹೇಳ್ತಾಳೆ. ಅದಕ್ಕೆ ಗಿರಿಧರ್, ಏನ್ ಅವಸರ ಮಿಸ್, ನಮ್ ಜೊತೆಗೆ ಸ್ವಲ್ಪ ಹೊತ್ತು ಮಾತಾಡಿದ್ರೆ ನಿಮ್ಗೇನ್ ನಷ್ಟ ಆಗತ್ತೆ? ಏನೇ ಹೇಳಿ ನಿವೇದನ, ನಿಮ್ಗೆ ನಲ್ವತ್ ವರ್ಷ ಅಂದ್ರೆ ಯಾರೂ ನಂಬಲ್ಲ, ಅಷ್ಟು ಚೆನ್ನಾಗಿದೆ ನಿಮ್ ಮೈಕಟ್ಟು, ಅದೇನ್ ಅಂದ ಅದೇನ್ ಚಂದ, ಅದ್ ಹೇಗೆ ನಿಮ್ ಸೌಂದರ್ಯವನ್ನ ಮೇಂಟೈನ್ ಮಾಡ್ತಾ ಇದ್ದೀರಾ ನೀವು? ಇಪ್ಪತ್ತು ವರ್ಷದ ಹುಡ್ಗಿರು ಕೂಡ ನಿಮ್ ಮುಂದೆ ನಾಚ್ಬೇಕು ಅಂತ ಇದ್ದ ಗಿರಿಧರನ ಮಾತಿಗೆ ಉರಿದು ಬಿದ್ದ ನಿವೇದನ, ನಾಲ್ಗೆ ಬಿಗಿ ಹಿಡಿದು ಮಾತಾಡಿದ್ರೆ ಒಳ್ಳೇದು. ನಿಮ್ ಸ್ಥಾನಕ್ಕೆ ಗೌರವ ಕೊಟ್ಟು ಸುಮ್ನೆ ಇದ್ದೀನಿ ಅಷ್ಟೇ ಹೊರತು ನಿಮ್ ಮೇಲಿನ ಭಯದಿಂದ ಅಲ್ಲ. ನಿಮ್ ಮಾತು ಮಿತಿ ಮೀರಿದ್ರೆ ನನ್ನ ಕೈ ಕೂಡ ಮಿತಿ ಮೀರಿ ನಿಮ್ಮ ಕೆನ್ನೆಗೆ ಅಪ್ಪಳಿಸೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಅನ್ನೋ ಹೊತ್ತಿಗೆ ಎಕ್ಸ್ಕ್ಯೂಸ್ ಮೀ ಸರ್ ಅಂತ ಪ್ರಿನ್ಸಿಪಾಲ್ರ ರೂಮಿನ ಬಾಗ್ಲನ್ನ ಬಡಿಯೋ ಸದ್ದು ಕೇಳುತ್ತೆ. ಎಸ್ ಕಮಿನ್ ಅಂದ ಗಿರಿಧರ ತನ್ನೆದುರು ನಿಂತ ಯುವಕನ ಪರಿಚಯ ಮಾಡಿಕೊಂಡು ಅವನ ಕೈಲಿದ್ದ ಲೆಟರ್ನ ಓದಿದ ಬಳಿಕ ನಿವೇದನಾಳ ಕಡೆ ತಿರುಗಿ, ನಿವೇದನಾ ಅವರೇ, ಇವರ ಹೆಸರು ಸೌರಭ್ ಅಂತ, ನಮ್ ಕಾಲೇಜಿಗೆ ಹೊಸದಾಗಿ ಜಾಯಿನ್ ಆಗ್ತಾ ಇದ್ದಾರೆ. ನಿಮ್ಗೆ ಇನ್ಮೇಲಿಂದ ಇವರೇ ಅಸಿಸ್ಟೆಂಟ್ ಲೆಕ್ಚರರ್. ನೀವು ಬೋಧಿಸೋ ಕನ್ನಡದ ಗದ್ಯ ಭಾಗವನ್ನ ನೀವು ತೆಗೆದುಕೊಂಡು ಪದ್ಯ ಭಾಗವನ್ನ ಇವರಿಗೆ ಕೊಡಿ ಅಂತ ಹೇಳಿದಾಗ ಸರಿ ಎಂದು ತಲೆ ಆಡಿಸ್ತಾ ಸೌರಭ್ನ ಕಡೆ ನೋಡ್ತಾಳೆ ನಿವೇದನ. ಹಲೋ ಮೇಡಮ್, ನಾನು ಸೌರಭ್, ಉಡುಪಿ ನಮ್ಮೂರು ಅಂತ ಅವಳಿಗೆ ಕೈ ನೀಡ್ತಾನೆ ಸೌರಭ್. ಆದ್ರೆ ಅವನಿಗೆ ಕೈ ನೀಡದೆ ಕೈ ಮುಗ್ದ ನಿವೇದನ, ನಿಮ್ಮ ಜಾಯ್ನಿಂಗ್ ಪ್ರೊಸೀಜರ್ಗಳನ್ನ ಮುಗಿಸಿ ಸ್ಟಾಫ್ ರೂಮ್ಗೆ ಬನ್ನಿ ಸರ್, ಪಾಠಗಳ ಬಗ್ಗೆ ಹೇಳ್ತೀನಿ ಅಂತ ಹೇಳಿ ಹೋಗ್ತಾಳೆ ನಿವೇದನ. ಇತ್ತ ಪ್ರಗತಿ ಗಾರ್ಮೆಂಟ್ಸ್ ಅನ್ನೋ ದೊಡ್ಡ ನಾಮ ಫಲಕವನ್ನೇ ನೋಡೋ ಸೌಜನ್ಯ, ಎಷ್ಟು ದೊಡ್ಡ ಗಾರ್ಮೆಂಟ್ಸ್ ಅಲ್ವಾ, ಇದ್ರಲ್ಲಿ ನಮ್ಮಂತ ಎಷ್ಟೆಷ್ಟು ಜನ ಕೆಲಸ ಮಾಡ್ತಾ ಇರ್ತಾರೋ, ದೇವ್ರೇ ನಿನ್ನನ್ನ ನಂಬಿ ಇಲ್ಲಿಗೆ ಕೆಲ್ಸಕ್ಕೆ ಸೇರ್ತಾ ಇದ್ದೀನಿ, ಇನ್ನಾದ್ರೂ ನಮ್ ಬಡತನವನ್ನ ಕಡಿಮೆ ಮಾಡು, ನಮ್ಮ ಕಷ್ಟಗಳನ್ನೆಲ್ಲ ಕಳೆದು ಒಳ್ಳೇದ್ ಮಾಡು ಎಂದು ದೇವ್ರಲ್ಲಿ ಬೇಡ್ಕೊಂಡು ಉಳ್ದವ್ರ ಜೊತೆ ಒಳಗಡೆಗೆ ಹೋಗ್ತಾಳೆ ಸೌಜನ್ಯ. ಮೊದ್ಲು ಸೂಪರ್ವೈಸರ್ ಜೊತೆಗೆ ಮಾತಾಡಿ ನಂತರ ಮ್ಯಾನೇಜರ್ ಜೊತೆ ಮಾತಾಡಿದ ಬಳಿಕ ಗಾರ್ಮೆಂಟ್ಸ್ನ ಮಾಲೀಕ ನಿರಂಜನ್ನಿಂದ ಒಪ್ಪಿಗೆ ಪಡೆಯೋಕೆ ಸೌಜನ್ಯ ಮತ್ತೆ ಅವಳ ಗೆಳತಿಯರನ್ನ ಕರ್ಕೊಂಡು ಹೋಗ್ತಾರೆ ಮ್ಯಾನೇಜರ್. ನಾಲ್ಕು ಹುಡುಗಿರನ್ನ ನೋಡಿದ ನಿರಂಜನ್, ಕೆಲ್ಸಕ್ ಬರೋ ಸಮಯ ಹಾಗೆ ನನ್ನ ಗಾರ್ಮೆಂಟ್ಸ್ನ ನಿಯಮಗಳ ಬಗ್ಗೆ ತಿಳಿದಿದ್ಯಾ? ನಂಗೆ ಶಿಸ್ತು ಮತ್ತೆ ಸಮಯ ಪ್ರಜ್ಞೆ ತುಂಬಾ ಮುಖ್ಯ ಎಂದು ತುಸು ಗಂಭೀರವಾಗಿ ಕೇಳಿದಾಗ ತಿಳಿದಿದೆ ಸರ್ ಅಂತ ಮೌನವಾಗಿ ಹೇಳ್ತಾರೆ ಹುಡುಗಿಯರು. ಸರಿ, ನೀವಿನ್ನು ಹೊರಡಿ ಅಂದ ನಿರಂಜನ್ ತನ್ನ ಮ್ಯಾನೇಜರ್ಗೆ ಇವರೆಲ್ಲರ ಸಂಪೂರ್ಣ ಮಾಹಿತಿಗಳನ್ನ ವಿವರಗಳನ್ನ ದಾಖಲು ಮಾಡಿ ಹಾಗೆ ಕೆಲಸದ ಒಪ್ಪಿಗೆ ಪತ್ರಕ್ಕೆ ಸಹಿ ಹಾಕಿಸ್ಕೊಳ್ಳಿ. ಇತ್ತೀಚೆಗೆ ಬೇರೆ ಬೇರೆ ಊರ್ಗಳಿಂದ ಕೆಲಸಕ್ಕೆ ಬಂದು ಇಲ್ಲಿ ಮಾಡಬಾರ್ದ ಕೆಲಸ ಮಾಡಿ ಕೊನೆಗೆ ನಮ್ ತಲೆಗೆ ತಂದು ಇಡೋ ಜನರೇ ಹೆಚ್ಚು ಅಂದಾಗ ಎಲ್ರನ್ನೂ ಒಂದೇ ತಕ್ಕಡಿಯಲ್ಲಿ ತೂಗ್ತಾರಲ್ಲ ಈ ಜನಗಳು ಎಂದು ಪೆಚ್ಚು ಮೋರೆ ಹಾಕ್ತಾರೆ ಸೌಜನ್ಯ ಮತ್ತೆ ಅವಳ ಗೆಳತಿಯರು. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಟೋರಿಗಳನ್ನ ಕೇಳಿ.